ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ಬ್ರೆಡ್ನಿಂದ ಒಂದು ಸ್ನ್ಯಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಕೇವಲ ಮೂರಿಲ್ಲ ಐದು ನಿಮಿಷದಲ್ಲಿ ಮಾಡ್ಕೋಬೋದು. ಸ್ವಲ್ಪ ತುಪ್ಪ ಬೇಕಾಗುತ್ತೆ, ನೀವು ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು. ಸ್ವಲ್ಪ ಹಂಚಿಗೆ ತುಪ್ಪನ ಹಾಕಿ ಎರಡು ಕಡೆ ಬಿಸಿ ಮಾಡ್ಕೊಳ್ಬೇಕು. ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಬ್ರೆಡನ್ನು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಬಿಸಿನ ಮಾಡಿ ನೋಡಿ. ಈ ಥರ ಸ್ವಲ್ಪ ಬ್ರೌನ್ ಕಲರ್ ಬಂದರೆ ನಡೆಯುತ್ತೆ. ಈ ಥರ ಆದ ನಂತರ ನೀವು ಎರಡು ಮೂರು ಒಟ್ಟಿಗೆ ಮಾಡಿಕೊಂಡು ಮೇಲ್ಗಡೆ ಆಲೂ ಪಲ್ಯನ ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇತ್ತು, ತುಂಬ ಜನ ಇದ್ದೇವೆ ನಮ್ಮ ಮನೆಯಲ್ಲಿ. ಅದಕ್ಕೆ ಇಷ್ಟೊಂದು ಪಲ್ಯ ಮಾಡಿ ಜಾಸ್ತಿಯಾಗಿತ್ತು. ಅದಕ್ಕೆ ಮಕ್ಕಳಿಗೆ ಈ ಥರ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಆಯ್ತು ಅಂತೇಳಿ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಬ್ರೆಡ್ ಮೇಲೆ ಪಲ್ಯನ ಇಟ್ಟು ಮತ್ತೆ ಬ್ರೆಡ್ ಇಟ್ಟು ಮತ್ತೆ ಪಲ್ಯನ ಹಾಕ್ಕೋತಾ ಬನ್ನಿ. ನೀವು ಎರಡೇ ಬ್ರೆಡ್ ಕೂಡ ಮಾಡ್ಕೋಬೋದು, ಮೂರು ಬ್ರೆಡ್ ಕೂಡ ಇಟ್ಕೊಳ್ಬೋದು. ಈ ಥರ ಮಾಡಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ನಾನು ಖಾರ ಮೇಲೆ ಉದುರಿಸಿಲ್ಲ, ನೀವು ಬೇಕಾದರೆ ಖಾರನ ಹಾಕ್ಕೊಳ್ಬೋದು. ಬೇರೆ ಕಡೆ ತೆಗೆದಿಟ್ಟು ಸರ್ವ್ ಮಾಡ್ಕೊಳ್ಳಿ. ನೀವು ಈ ಥರ ಎರಡು ಭಾಗಗಳಾಗಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡಿಕೊಂಡು ಇದು ಟೊಮೆಟೊ ಸಾಸ್ ಜೊತೆಗೆ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ಹಾಗೆ ಕೂಡ ತಿನ್ಬೋದು. ಬೇಕಾದರೆ ಮೇಲುಗಡೆ ಎಲ್ಲ ಮಸಾಲೆಗಳು, ಖಾರ, ಉಪ್ಪು, ಚಾಟ್ ಮಸಾಲ ಎಲ್ಲ ಹಾಕಿ ತಿನ್ಬೋದು. ತುಂಬ ಟೇಸ್ಟ್ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ಮಾಡಿಕೊಡಿ. ಚಟ್ನಿ ಕೂಡ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇನ್ನೊಂದು ವಿಡಿಯೋ ನೋಡೋಣ. ಶ್ರೀಖಂಡ್ ಮಾಡೋದು. ಸತ್ಯನಾರಾಯಣ ಸ್ವಾಮಿ ಪೂಜೆ ಇರೋದ್ರಿಂದ ಶ್ರೀಖಂಡ್ ಮಾಡ್ತಾ ಇದ್ದೇವೆ ಮನೆಯಲ್ಲಿ. ಒಂದು ಹತ್ತು ಲೀಟ್ರ್ ಮೊಸರನ್ನು ತೊಗೊಂಡಿದ್ದೇನೆ, ಒಂದು ಎರಡು ಕೆ ಜಿಯಷ್ಟು ಸಕ್ಕರೆ ಹಾಕಿ ಪುಡಿ ಮಾಡ್ಕೊಳ್ಳಿ. ಜಾಜಿಕಾಯಿ ಹಾಕಿ ಸಕ್ಕರೆ ಪುಡಿ ಮಾಡುವಾಗ ಕೂಡ ಹಾಕೋಬೋದು. ಈ ಥರ ಮೊಸರನ್ನು ಕಟ್ಟಬೇಕು ಒಂದು ಬಟ್ಟೆಯಲ್ಲಿ. ಕಟ್ಟಿ ಇಟ್ಟರೆ ಬೆಳಗ್ಗೆ ಆಗೋವರೆಗೂ ಎಲ್ಲ ನೀರೆಲ್ಲ ಜಾನಿ ಹೋಗುತ್ತೆ. ನಂತರ ನಾವು ಸಕ್ಕರೆ ಕಲಸೋಕ್ಕೆ ಬರುತ್ತೆ. ಈ ಥರ ಎಲ್ಲ ಕಟ್ಟಿ ಒಂದು ಪಾತ್ರೆಯಲ್ಲಿ ಹಾಕಿ ಸಕ್ಕರೆನ ಕಲಸ್ಕೊಳ್ಬೇಕು. ಇದು ಜಾಜಿಕಾಯಿ ಪುಡಿ ಇದೆ. ಜಾಜಿಕಾಯಿ ಪುಡಿನ ಮಿಕ್ಸರ್ಗೆ ಹಾಕ್ಕೊಂಡು ಪುಡಿ ಮಾಡಿಟ್ಟಿರೋದು. ಒಂದು ಎರಡು ಸ್ಪೂನಷ್ಟು ಬೇಕಾಗುತ್ತವೆ, ಎರಡು ಜಾಜಿಕಾಯಿ ಬೇಕಾಗುತ್ತವೆ. ವಾಸನೆ ಚೆನ್ನಾಗಿ ಬೇಕು. ಎಂಟು ಲೀಟ್ರ್ ಮೊಸರಿಗೆ ಅಂದರೆ ಎರಡು ಬೇಕಾಗುತ್ತವೆ. ಸ್ವಲ್ಪ ಮಾಡಬೇಕಾದ್ರೆ ನೀವು ಸ್ವಲ್ಪ ಹಾಕ್ಕೊಳ್ಬೋದು. ಈ ಥರ ಎಲ್ಲ ಮೊಸರು ಸಕ್ಕರೆನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ವಿಡಿಯೋ ಸ್ವಲ್ಪ ಕಟ್ಟಾಗಿರೋದ್ರಿಂದ ಸಕ್ಕರೆ ಹಾಕೋದು ಬಂದಿಲ್ಲ. ಸಕ್ಕರೆನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅಂದರೆ ಕಂಟಿನ್ಯೂ ಆಗಿ ಕೈ ಬಿಡದೆ ರೌಂಡಾಗಿ ತಿರುಗಿಸ್ಬೇಕು. ಅಂದರೆ ಕ್ರೀಮ್ ಥರ ಆಗುತ್ತೆ. ನವರಾತ್ರಿಗಳಲ್ಲಿ ಉಪವಾಸಕ್ಕೆ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಪೂರಿ ಚಪಾತಿ ಕೂಡ ತಿನ್ಬೋದು. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.